C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಶ್ರೀ ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮ ನಿರ್ಮಾಣದಲ್ಲಿ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಮುಖಂಡರು ಸೇರಿದಂತೆ ಅಪಾರ ಭಕ್ತಗಣ ಸಹಕಾರ ನೀಡಿದ್ದಾರೆ. ಮುಂದಾಳತ್ವ ವಹಿಸಿಕೊಂಡು ವೇದಮೂರ್ತಿ ಷಣ್ಮುಖ ಸ್ವಾಮಿ ಈ ಭವ್ಯ ಮಂದಿರ ನಿರ್ಮಾಣ ಮಾಡುವಲ್ಲಿ ಹಗಲಿರುಳು ಶ್ರಮಿಸಿದ್ದಾರೆ. ನಿಜಕ್ಕೂ ನಮಗೆ ಸಂತಸ ತಂದಿದೆ ಎಂದು ರಂಭಾಪುರ ಪೀಠದ ಪೂಜ್ಯ ಶ್ರೀ ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜ ದೇಶಿಕೇಂದ್ರ ಶಿವಾಚಾರ್ಯರು ಭಗವತ್ಪಾದರು ತಿಳಿಸಿದರು. ಗುರುವಾರ ಭಾಲ್ಕಿ ರಸ್ತೆಯಲ್ಲಿರುವ ಶ್ರೀ ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮದಲ್ಲಿ ಜರುಗಿದ ಪತ್ರಿಕಾ ದಿನಾಚರಣೆ ಹಾಗೂ ಸೇವಾರ್ಥಿಗಳಿಗೆ ಸನ್ಮಾನ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ವೇದಮೂರ್ತಿ ಷಣ್ಮುಖಯ್ಯ ಸ್ವಾಮಿಯವರು ತಮ್ಮ ಇಡೀ ಜೀವನವನ್ನೇ ಪುಣ್ಯಾಶ್ರಮಕ್ಕಾಗಿ ಮುಡುಪಾಗಿಟ್ಟು ತನು ಮನ ಧನದಿಂದ ಶ್ರಮಿಸಿ ಇಂದು ಭವ್ಯ ಮಂದಿರ ನಿರ್ಮಾಣ ಮಾಡಿದ್ದಾರೆ. ಅಲ್ಲದೆ ರಂಭಾಪುರಿ ಪೀಠಕ್ಕೆ ಒಪ್ಪಿಸುತ್ತಿದ್ದಾರೆ. ಶೀಘ್ರವೇ ಸಮರ್ಥ ಉತ್ತರಾಧಿಕಾರಿಯನ್ನು ಇಲ್ಲಿ ನೇಮಕ ಮಾಡಿ ಬರುವ ಭಕ್ತಾದಿಗಳಿಗೆ ದರ್ಶನಾಶೀರ್ವಾದ ಹಾಗೂ ಪೂಜಾದಿ ಕಾರ್ಯಕ್ರಮ ನಡೆಯುವಂತೆ ನೋಡಿಕೊಳ್ಳಲಾಗುವುದು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಂದರ ಮತ್ತು ಭವ್ಯ ಪುಣ್ಯಾಶ್ರಮ ಇಲ್ಲಿ ನಿರ್ಮಾಣವಾಗಿದೆ. ಜಿಲ್ಲೆಯ ಜನಪ್ರತಿನಿಧಿಗಳು ಸೇರಿದಂತೆ ಅಪಾರ ಭಕ್ತಾದಿಗಳು ಮಂದಿರ ನಿರ್ಮಾಣದಲ್ಲಿ ಮುಖ್ಯ ಪಾತ್ರ ವಹಿಸಿದ್ದಾರೆ. ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯ ನೀಡಿ ಕಾಪಾಡಲಿ ಎಂದು ಪತ್ರಕರ್ತ ಸಮಾಜ ಕಣ್ಮುಗಿದಂತೆ ಸಮಾಜ ಏಳಿಗೆಯಲ್ಲಿ ಪತ್ರಕರ್ತರ ಪಾತ್ರ ಬಹುಮುಖ್ಯವಾಗಿದೆ. ಸಮಾಜದ ಓರೆಕೋರೆಗಳನ್ನು ತಿದ್ದುವ ಶಕ್ತಿ ಅವರಲ್ಲಿದೆ. ಹೀಗಾಗಿ ಇಂದು ಅವರಿಗೆ ಸನ್ಮಾನಿಸಿ ಪ್ರೋತ್ಸಾಹಿಸಲಾಗಿದೆ. ಅವರ ಮುಂದಿನ ಜೀವನ ಉಜ್ವಲವಾಗಲಿ ಎಂದು ಶುಭಾರೈಸಿದರು. ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಬಸವರಾಜ ಶೆಟ್ಟಿ ಮಾತನಾಡಿ, ಒಂದು ವರ್ಷಗಳ ಹಿಂದೆ ಇಲ್ಲಿ ಸರಿಯಾಗಿ ಜಗದ್ಗುರು ಉಳಿದುಕೊಳ್ಳಲು ಸರಿಯಾದ ವಸತಿ ವ್ಯವಸ್ಥೆ ಇರಲಿಲ್ಲ. ಆದರೆ ಇಂದು ಇಂಥ ಭವ್ಯ ಮಂದಿರ ವಸತಿ ವ್ಯವಸ್ಥೆಯಾಗಿದ್ದನ್ನು ಕಂಡು ನನಗೆ ಅತೀವ ಸಂತೋಷವಾಗಿದೆ. ನಿರ್ಮಾಣ ಹಂತದಲ್ಲಿರುವ ಸಮುದಾಯ ಭವನ ಶೀಘ್ರ ಪೂರ್ಣಗೊಳ್ಳಲಿ. ಜಿಲ್ಲೆಯಲ್ಲಿ ಒಂದು ವೀರಶೈವ ಆಸ್ಪತ್ರೆ ನಿರ್ಮಾಣ ಆಗಬೇಕೆಂದು ಶ್ರೀಗಳ ಕನಸಿದೆ. ಅದಕ್ಕೆ ಬೇಕಾಗುವ ಅಗತ್ಯ ಸಹಕಾರ ನೀಡಲಾಗುವುದು. ಜೊತೆಗೆ ಎಲ್ಲರ ಸಹಕಾರವೂ ಮುಖ್ಯ ಎಂದು ಜಾಬ್ ಶೆಟ್ಟಿ ತಿಳಿಸಿದರು. ಅಖಿಲ ಭಾರತ ವೀರಶೈವ ಮಹಾಸಭೆ ಜಿಲ್ಲಾಧ್ಯಕ್ಷ ವೈದ್ಯನಾಥ್ ಕಮಠೆ ಮಾತನಾಡಿ, ಪೂಜ್ಯ ರಂಭಾಪುರಿ ಜಗದ್ಗುರುಗಳು ತಮ್ಮ ಸದ್ಧರ್ಮ ಪೀಠದ ಮೂಲಕ ವಿಶ್ವದೆಲ್ಲೆಡೆ ಸಾಂಸ್ಕೃತಿಕ ಪರಂಪರೆಯನ್ನು ವಸ ಪರಿಸರಿಸಿರುವ ಕಾರ್ಯ ಮಾಡುತ್ತಿದ್ದಾರೆ. ನಾವು ನಿಂದು ಬೇಡ.
ಅದು ಅಂದ್ರೆ ನಾವು ಬೇಡ ಅಂತ.
ಪುಣ್ಯಾಶ್ರಮದ ಸಂಚಾಲಕರಾದ ವೇದಮೂರ್ತಿ ಷಣ್ಮುಖಸ್ವಾಮಿ ನೇತೃತ್ವ ವಹಿಸಿದ್ದರು. ವೇದಿಕೆ ಮೇಲೆ ಉದ್ಯಮ ಹೃದಯ ರೋಗ ತಜ್ಞ ಡಾಕ್ಟರ್ ನಿತಿನ್ ಗುದ್ಗೆ, ಏಕ್ತಾ ಫೌಂಡೇಶನ್ ಅಧ್ಯಕ್ಷ ರವೀಂದ್ರ ಸ್ವಾಮಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ.
ಇದು ಬರೋದು.
ನರೇಶ್ ಎಲ್ಲ
ಕೃಷ್ಣ ಶ್ರೀ ಗಣಪತಿ.
ಹಲೋ.
ದಯವಿಟ್ಟು ಸಿದ್ದಯ್ಯ ಸ್ವಾಮಿ ಹೆಡ್ಗಾಪುರ.
ಒಂದು ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮಕ್ಕೆ ಹಗಲಿರುಳು ಆ, ತಮ್ಮ ತನು ಮನದಿಂದ ಸೇವೆ ಸಲ್ಲಿಸುವಂತಹ ಆ, ಶಿವಶರಣ ಸ್ವಾಮಿ ಕೊಳಗಾವರು ಕೂಡ ಬಂದು ಶ್ರೀಗಳ ಆಶೀರ್ವಾದ ಪಡೆಯಬೇಕು. ಅದೇ ರೀತಿಯಾಗಿ ವಿಶೇಷ ವಿಶೇಷ ಸನ್ಮಾನಿತರಾದಂತಹ ಡಾಕ್ಟರ್ ಪ್ರಭುಲಿಂಗ್ ಅವರು ಕೂಡ ಬಂದು.
ಸತೀಶ್ ಸ್ವಾಮಿ ಗುಂಡೇಶ್ವರ ಕೂಡ ಬಂದು ಶ್ರೀಗಳಿಂದ ಆಶೀರ್ವಾದ ಪಡೆಯಬೇಕು. ಅದೇ ರೀತಿಯಾಗಿ ಶಂಭುಲಿಂಗ್ ಸ್ವಾಮಿಯವರು ಕೂಡ ಬಂದು ಶ್ರೀಗಳಿಂದ ಆಶೀರ್ವಾದ ಪಡೆಯಬೇಕು. ಮನ್ಮಥ್ ಸ್ವಾಮಿಯವರು ಕೂಡ.
ಒಂದು ಅವಿಸ್ಮರಣೀಯವಾದಂಥ ಪವಿತ್ರ ದಿನ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರೀ ಷಣ್ಮುಖಯ್ಯನವರು ಬಹಳಷ್ಟು ಶ್ರಮವಹಿಸಿ ಭಕ್ತರನ್ನು ಸಂಪರ್ಕ ಮಾಡಿ ಇವತ್ತು ಈ ಮಟ್ಟಕ್ಕೆ ಬೆಳವಣಿಗೆ ಏನಾದರೂ ಕಂಡಿದ್ರೆ ಅದು ಅವರ ನಿರಂತರವಾದಂಥ ಪ್ರಯತ್ನ ಮತ್ತು ಸಾಧನೆ ಅಂತ ಹೇಳಿದರೆ ತಪ್ಪಾಗಲಾರದು. ಈಗಾಗಲೇ ಬಸವರಾಜ ಜಾಬ್ ಶೆಟ್ಟರು ಇದರ ಇತಿಹಾಸ, ಪೂರ್ವಾಪರ ಚಿಂತನೆಗಳನ್ನು ನಿಮ್ಮೆಲ್ಲರ ಮನಕ್ಕೆ ಮುಟ್ಟಿಸುವಂತಹ ಕೆಲಸ ಮಾಡಿದ್ದಾರೆ. ಜಿಲ್ಲಾ ಅಧ್ಯಕ್ಷರಾದಂಥ ವೈದ್ಯನಾಥ್ ಕಮಟಾಳೆ ಅವರು ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮದ ಪರಿಸರದಲ್ಲಾಗಲಿ, ಮುಖ್ಯ ರಸ್ತೆಯಿಂದ ಇಲ್ಲಿಗೆ ಬರುವಂಥ ಒಂದು ತೊಂದರೆ ತೊಡಕುಗಳೇನದಾವು ಮತ್ತು ಅವೆಲ್ಲ ನಿವಾರಣೆಯಾಗಿ ಓಡಾಡಲಿಕ್ಕೆ ಒಂದು ಸುಸಜ್ಜಿತವಾದಂಥ ರಸ್ತೆ, ಇಲ್ಲಿ ಯಾವಾಗಲೂ ನೀರಿನ ವ್ಯವಸ್ಥೆ, ವಿದ್ಯುತ್ ದೀಪ, ಈ ಕುಂದು ಕೊರತೆಗಳು ಪೂರ್ಣಗೊಳ್ಳಲಿಕ್ಕೆ ಬಸವರಾಜ ಜಾಬ್ ಶೆಟ್ಟರವರ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ಇವೆಲ್ಲ ಪೂರ್ಣಗೊಳ್ಳಲಿಕ್ಕೆ ಸಾಧ್ಯತೆ ಅನ್ನುವಂಥ ಒಂದು ಆಶಾದಾಯಕ ಭಾವನೆಯನ್ನು ಏನು ವ್ಯಕ್ತಪಡಿಸಿದ್ರು ಅದಕ್ಕೆ ನಾವು ಕೂಡ ಹೊರತಾಗಿಲ್ಲ. ಶೂನ್ಯದಿಂದ ಇವತ್ತು ಇಷ್ಟೊಂದು ಸೃಷ್ಟಿ ಇಲ್ಲೆಲ್ಲ ನಿರ್ಮಾಣಗೊಂಡಿದೆ. ಬಹುಶಃ ಇಷ್ಟೆಲ್ಲ ಕಾರ್ಯಗಳಿಗೆ ಭಕ್ತರ ಬಲವೇ ಹೊರತು ಬೇರಾವ ಬಲವೂ ಕೂಡ ನಿರೀಕ್ಷಿತ ಪ್ರಮಾಣದಲ್ಲಿ ಇಲ್ಲ. ಈಗೇನೋ ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮದಲ್ಲಿ ಭವ್ಯವಾದಂಥ ಸುಂದರವಾದಂಥ ಜಗದ್ಗುರು ರೇಣುಕಾಚಾರ್ಯ ಮಂದಿರ ನಿರ್ಮಾಣಗೊಂಡು ಇಂಥ ಧರ್ಮ ಕಾರ್ಯಗಳನ್ನು ಮಾಡಲಿಕ್ಕೆ, ಸಾಮಾಜಿಕ ಕಾರ್ಯಗಳನ್ನು ಮಾಡಲಿಕ್ಕೆ ಬಹಳಷ್ಟು ಅನುಕೂಲವಾಗ್ತಾ ಇದೆ. ಹಿಂದೆ ಇಲ್ಲಿ ಪೂಜಾ ನಡೆದಂಥ ಸಂದರ್ಭದಲ್ಲಿ ಮಳೆ ಬಂದರೆ ವಹಿಸುವಂತಲೇ ಕಾರ್ಯಕ್ರಮ ಮಾಡಿದಂಥ ದಿನಗಳನ್ನು ಕಂಡಿದ್ದೇವೆ. ಈ ಹಿಂದೆ ಇದೇ ಯಾವ ಜಗದ್ಗುರು ರೇಣುಕಾಚಾರ್ಯ ಮಂದಿರದಲ್ಲಿ ಮಹಾಪೂಜೆ ನಡೆದಾಗ ಜನ ಇಲ್ಲಿ ಕೂತ್ಕೊಳ್ಳಿಕ್ಕೆ ಜಾಗ ಸಾಲಿಲ್ಲ. ಅಷ್ಟೊಂದು ಪ್ರಮಾಣದಲ್ಲಿ ಈ ಭಾಗದ ಭಕ್ತರು ಪಾಲ್ಗೊಂಡಂಥ ದಿನಗಳನ್ನು ನಾವು ಮರೀಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ಬಹುಶಃ ಈಗಾಗಲೇ ತಾವೆಲ್ಲ ನೋಡಿದಂತೆ ಇಲ್ಲಿ ಸಾಮಾನ್ಯ ಬಡ ಕುಟುಂಬದವರು ಮದುವೆ ಮಂಗಲ ಕಾರ್ಯಗಳನ್ನು ಮಾಡ್ಕೊಂಡು ಹೋಗಲಿಕ್ಕೆ ಒಂದು ಸಮುದಾಯ ಭವನದ ಇಲ್ಲಿ ನಡೀತಾ ಇದೆ. ಈಗಾಗಲೇ ಲಿಂಟಲ್ವರೆಗೆ ಅದು ಕೆಲಸ ನಡೆದಿರುವುದನ್ನು ತಾವು ನೋಡ್ತಾ ಇದ್ದೀರಿ. ಮುಂದುವರೆದಂಥ ಕೆಲಸ ಕಾರ್ಯಗಳಿಗೆ ನಮ್ಮ ವೈದ್ಯನಾಥ್ ಕಮಟಾಳಿಯವರು ಹೇಳಿದಂತೆ ಸಂಸದರಾದಂಥ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಅವರ ಮೂಲಕ ಅದಕ್ಕೆ ಒಂದು ವಿಶೇಷ ಅನುದಾನ ಬಿಡುಗಡೆ ಮಾಡಿದರೆ ಆದಷ್ಟು ಬೇಗನೆ ಸಭಾಭವನ ಪೂರ್ಣಗೊಳ್ಳಲಿಕ್ಕೆ ಸಾಧ್ಯವಾದೀತು ಅನ್ನುವಂಥ ಆಶಾದಾಯಕ ಭಾವನೆ ಇದೆ. ನಿನ್ನೆ ಕಮಲನಗರದ ಮುದೋಳು ಬಿ ಗ್ರಾಮದ ಚರಂತಿ ಮಠದ ಶ್ರೀ ಶಿವಲಿಂಗೇಶ್ವರ ಶ್ರೀಗಳವರ ಲಿಂಗಾಂಗ ಸಾಮರಸ್ಯದ ಶತಮಾನೋತ್ಸವ ಸಮಾರಂಭದಲ್ಲಿ ನಾವು ಪಾಲ್ಗೊಂಡಿದ್ವಿ. ಆ ಸಮಾರಂಭದಲ್ಲಿ ಅವರು ಉದ್ಘಾಟಕರಾಗಿ ಸಾಗರ ಖಂಡ್ರೆ ಅವರು ಪಾಲ್ಗೊಂಡಿದ್ದರು. ಬಹುಶಃ ಇವತ್ತಿನ ಈ ವಿಷಯವನ್ನು ಅವರಿಗೆ ನಾವು ಹೇಳಿದ್ವಿ. ಬುದ್ಧಿ ನನಗೆ ಯಾರೂ ಇಲ್ಲಿಯವರೆಗೆ ಹೇಳಿಲ್ಲ. ಪೂರ್ವ ನಿಗದಿಯಾದಂತಹ ಕಾರ್ಯಕ್ರಮ ಇವತ್ತು ಕಲಬುರಗಿಯಲ್ಲಿ ಇರೋದರಿಂದ ಅನಿವಾರ್ಯವಾಗಿ ನಾನು ಹೋಗಬೇಕಾಗಿದೆ ಅಂತ. ನೀವು ಹೋದರೂ ಚಿಂತೆ ಇಲ್ಲ, ಹೋಗ್ರಿ. ಆದರೆ ಜಗದ್ಗುರು ಪಂಚಾಚಾರ್ಯ ಪುಣ್ಯಾಶ್ರಮದ ಪರಿಸರದಲ್ಲಿ ನಡೆದಂಥ ಅಭಿವೃದ್ಧಿ ಕಾರ್ಯಗಳಿಗೆ ನಿಮ್ಮ ವಿಶೇಷವಾದಂಥ ಅನುದಾನ ದೊರಕಿಸಿ ಕೊಡುವಂಥವರಾಗಬೇಕು ಅಂತ ಹೇಳಿದಾಗ ಅವರು ಕೂಡ ತಮ್ಮ ಸಹಮತಿಯನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಈ ಕ್ಷೇತ್ರದ ನೈಋತ್ಯ ಭಾಗದಲ್ಲಿ.
ಗುಡಿ ಕಟ್ಟಡ ನೋಡಿಕೊಂಡು ಇವತ್ತ ಷಣ್ಮುಖಯ್ಯ ಸ್ವಾಮಿಯವರು ಈ ಕಟ್ಟಡ ಏನದ ಅಂದ್ರ ಅವ್ರು ಎಷ್ಟು ಪ್ರಯತ್ನ ಎಷ್ಟು ಕಷ್ಟದಿಂದ ಮಾಡಿದಾರ ಅಂತಂದ್ರ ಇವತ್ತು ನಮ್ಗೆ ಹೇಳಿಕ್ಕಾಗಲ್ಲ ಈ ಮಾತು. ನಾವು ನೋಡಿದ್ರೆ ಫೌಂಡೇಶನ್ ಹಾಕೋ ದಿವಸನೂ ಅವತ್ತು ನಾವು ಬಂದಿದ್ದೆವು, ಮಲ್ಲಿಕಾರ್ಜುನ ಆಗ್ಲಿ, ಮಂಜುನಾಥ್ ಆಗ್ಲಿ, ನಾವಾಗ್ಲಿ ಎಲ್ಲರೂ ಇಲ್ಲೆಲ್ಲ ಬಂದಿದ್ದೆವು. ಜಗದ್ಗುರುಗಳು ಬಂದಾಳಕ ಅವ್ರಿಗೆ ಇಲ್ಲಿ ಕೂಡ್ಲಕ್ ಜಾಗ ಐತಿಲ್ಲ, ಈ ರೂಮಿನಾಗ ಇವ್ರಿಗೆ ವ್ಯವಸ್ಥೆ ಹೆಂಗ್ ಮಾಡ್ತೀರಿ ನೀವು ಇಲ್ಲಿ ಅಂತ ನಾವೇನದ ಷಣ್ಮುಖಯ್ಯ ಅವ್ರಿಗೆ ಸಿಟ್ಟಿಗೆ ಬಂದೆವು. ಜಗದ್ಗುರುಗಳಿಗೆ ಇಲ್ಲಿ ಇರ್ಲಿಕ್ಕೆ ಜಾಗ ಇಲ್ಲ, ಸುಮ್ಮನೆ ನೀವು ಮೇಲ ಮೇಲೆ ಕರ್ಸ್ಕೋತ್ರಿ, ಬೀದರ್ದಾಗೆ ಏನದ ಇದ್ದು ಅಲ್ಲಿ ಏನದ ಅಂದ್ರೆ ಇದು ಮಾಡ್ಕೊಂಡು ಇಲ್ಲಿ ಬಂದಾದ್ರೆ ಹೋಗಲ್ಲಕ್ಕ ಅಂತ ನಾವು ಕೆಲವು ಸಲ ಷಣ್ಮುಖಯ್ಯ ಅವ್ರಿಗೆ ಸಿಟ್ಟಿಗೆ ಬಂದಾಗ ಅವ್ರಿಗೆ ಬಹಳ ತಳಮಳ ಆಗ್ತಿತ್ತು. ಮಾತಂತೂ ಕರೆಯದ, ಯಾವ ಕಿಟಕಿಗೆ ಏನದ ಅದ್ರ ತಟ್ಟಿ ಇಲ್ಲ, ಯಾವ ಬಾಗಿಲಿಗೆ ಏನದ ತಟ್ಟಿ ಇಲ್ಲ, ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ಜಾಗ ಇಲ್ಲ, ಸನ್ನಿಧಿಯವ್ರಿಗೆ ವ್ಯವಸ್ಥೆ ಮಾಡ್ತೀನಿ ಅಂದ್ರೆ ಹೆಂಗ್ ಮಾಡ್ತೀರಿ ಅಂತ ನಾವು ಕೇಳ್ತಿದ್ದೆವು ನಾವೆಲ್ಲ ಭಕ್ತರಿಲ್ಲಿ. ಇವತ್ತು ನಾನು ಶಿವಶರಣಪ್ಪ ಸೀರಿಯವರಿಗೂ ಕೂಡ ನೆನೆಸ್ಕೊಳ್ಬೇಕಾಗ್ತದ ಈ ಸಂದರ್ಭದಲ್ಲಿ. ಅಂದಾಗ ಅವ್ರು ಕಣ್ಣೀರ್ ತೆಗಿತಿದ್ರು, ಹಂಗ್ ಮಾಡ್ಬೇಡ್ರಿ, ಅವ್ರಿಗೆ ಕರ್ಕೊಂಡು ಹೋಗ್ಬೇಡ್ರಿ ಬೀದರ್ಕ, ಏನಿದ್ರು ಬಿ ಅವ್ರು ಇಲ್ಲೇ ವಾಸ್ತವ್ಯ ಮಾಡಬೇಕು, ಅಂದಾಗೆ ಇದು ಮಠ ಬೆಳೀತದ, ಇದು ಏನಂದ್ರೆ ಮುಂದೆ ಇಲ್ಲಿ ಕಟ್ಟಡಗಳು ಪ್ರಾರಂಭ ಆಗ್ತಾವ ಅಂತ ಅನ್ನುವಂಥ ಮಾತು ಅವ್ರು ಹೇಳ್ತಿದ್ರು. ಅಂದ ಹಾಗೇನೆ ಪೂಜ್ಯ ಅಪ್ಪಾಜಿ ಅವ್ರು ಏನಂದ್ರೆ ಆಯ್ತು ನಾನು ಇಲ್ಲೇ ವಾಸ್ತವ್ಯ ಮಾಡ್ತೀನಿ ಅಂತ ತಿಳ್ಕೊಂಡು ಕಿಟಕಿ ಇರ್ಲಾರ್ದ ರೂಮಿನಲ್ಲಿ, ತಟ್ಟಿ ಇರ್ಲಾರ್ದ ರೂಮಿನಲ್ಲಿ ಬರೇ ಬಟ್ಟಿ ಕಟ್ಟಿದೇವು ನಾವು. ನೆನಪದ ನನಗೆ, ಕಿಟಕಿಗೂ ಬಟ್ಟಿ ಕಟ್ಟಿದ್ದೀವಿ, ಆಮೇಲೆ ಬಾಗಿಲಿಗೂ ಏನದ ಬಟ್ಟಿ ಕಟ್ಟಿದೇವು, ಬಾಗಿಲು ಬಿ ಇದ್ದಿಲ್ಲ. ಯಾಕ್ರಿ ಮಂಜುನಾಥ್? ಸೊ ಅಪ್ಪ ಅವರು ಇಲ್ಲೇ ಉಳಿದ್ರ ಅವತ್ತು ರಾತ್ರಿ ಸ್ನಾನ ಮಾಡ್ಲಿಕ್ಕೆ ಅಂದ್ರೆ ಬಾತ್ರೂಮ್ ಇಲ್ಲ ಅಂತ ಅಂದ್ರೂ ಕೂಡ ಅವರು ಇಂತಿಷ್ಟನ್ನು ವಿಚಾರ ಮಾಡಿಲ್ಲ. ಒಂದು ಅರ್ಗಲ್ ತುಕಡಿಯಲ್ಲಿ ಹಾಸಿದಿತ್ತು, ಆ ಅರ್ಗಲ್ ತುಕಡಿ ಮೇಲೆ ಒಯ್ದು ಬಕೆಟ್ ಇಟ್ಟು ಅಲ್ಲಿ ಎಲ್ಲ ಸುತ್ತಮುತ್ತ ಪರ್ದ ಕಟ್ಟಿ ಅಂಥದ್ರೊಳಗೆ ಸ್ನಾನ ಮಾಡಿಕೊಂಡು ಪೂಜಾ ಪೀಜಾ ಮಾಡಿಕೊಂಡು ಬಂದಾಗ ಒಂದು ಸಲ ಇದೇ ರೀತಿ ಇಂಥದೇ ಇದರಲ್ಲಿ ಏನದ ಇದ್ಕೊಂಡು ಇವತ್ತು ನಾನು ನೋಡ್ತಾ ಇದ್ದೀನಿ ಕಣ್ ತುಂಬ ಎಂಥ ದೊಡ್ಡ ಕಟ್ಟಡ ಆಗ್ಯದ, ಎಷ್ಟು ಚಲೋ ಆಗ್ಯದ. ಆ ಭಾಳ ಭಾಳ ಖುಷಿ ಆಯ್ತು, ಆನಂದ ಆಯ್ತು. ನಮ್ಮ ಗುರುಗಳದು ಇವತ್ತು ಏನು ಕನಸಿತ್ತು ಅದು ನನಸಾಯ್ತು. ಅದಕ್ಕ ಪೂಜ್ಯರಲ್ಲಿ ನಾನು ಬೇಡ್ಕೊಂಬಂದೇನದ, ಇಂತಹ ಅವಸ್ಥೆ ಇದ್ರು ಕೂಡ ಕ ನಡಿಲಕ್ಕೆ ಬರಲ್ದವ್ರಿಗೆ ಕಟ್ಟಿಗೆ ಹಿಡ್ಕೊಂಡು ಹೇಳ್ತಾರೆ. ಇಂಥದ್ರೆ ಆಕ್ಸಿಡೆಂಟ್ ಬೇರೆ ಆಯ್ತು. ಪತ್ರಗಳು ಕೊಡ್ಲಕ್ಕ ಅವರೇ ಸ್ವತಃ ಬರ್ತಾರ, ಪ್ರತಿಯೊಂದಕ್ಕೂ ಅವರೇ ಬರ್ತಾರ. ಯಾಕೆ ಬಂದಿರಿ ಗುರುಗಳೇ, ಬರಬೇಡ್ರಿ ನೀವು, ಫೋನ್ ಮೇಲೆ ಹೇಳ್ರಿ ಅಂತ ಹೇಳಿದ್ರೆ ಕೇಳಿಲ್ಲ. ಮೂರು ದಿವಸದಿಂದ ಈ ಕಾ ಈ ಕಾರ್ಯಕ್ರಮದ ಪತ್ರಿಕೆ ಕೊಡ್ಲಕ್ಕ ಸ್ವತಃ ಅವ್ರು ಬಂದ್ರು. ನಾಂದ ನಿಮ್ಗೆ ಯಾಕೆ ಬಂದಿರಿ ಇಷ್ಟೊಂದು ಇದ್ರಲ್ಲಿ ಏನಾರ ಏನಾರ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಹ್ಯಾಂಗ್ರಿ ಅಂತಂದ್ರು ಕೂಡ, ಅಂದ್ರೆ ಅವ್ರಿಗೆ ಒಂದು ಏನಾರ ಮಾಡ್ಬೇಕು, ಇಲ್ಲಿ ಮಾಡ್ಬೇಕು ಅಂತ ಅನ್ನುವಂತ ಒಂದು ಛಲ ಇತ್ತು. ಅದಕ್ಕ ಭಕ್ತಿ ಇದ್ರೊಳಗ ಯಾವಾಗ ಏನಾರ ಒಂದು ಮಾಡ್ಬೇಕು ಅಂದ್ರ ಗುರುಗಳ ಆಶೀರ್ವಾದ ಇದ್ರೆ ಪೂರ್ತಿ ಆಯ್ತದ ಅಂತ ಅನ್ನುವಂಥ ಮಾತು ಇವತ್ತು ನಾವು ಕಣ್ಣಿಲಿಂದ ನೋಡ್ತಾ ಇದ್ದೆವು. ಏನ್ ಮಲ್ಲಿಕಾರ್ಜುನ ಅವರೇ, ಖರೆ ಅದ?
ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಗ್ರಾಮ ಪೊಲೀಸ್ ದಳಪತಿಗಳ ಗೌರವಧನ ಸೇರಿದಂತೆ ಪ್ರಮುಖ ಬೇಡಿಕೆಗಳ ಕುರಿತು ಮುಖ್ಯಮಂತ್ರಿಗಳಿಗೆ ಹಾಗೂ ಗೃಹ ಸಚಿವರಿಗೆ ಖುದ್ದಾಗಿ ಭೇಟಿ ನೀಡಿ ಕೂಲಂಕುಷವಾಗಿ ಚರ್ಚಿಸಿ ಈಡೇರಿಸುವುದಾಗಿ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಖಂಡ್ರೆ ಅವರು ಭರವಸೆ ನೀಡಿದರು. ಅಖಿಲ ಕರ್ನಾಟಕ ಪೊಲೀಸ್ ದಳಪತಿಗಳ ಸಂಘದ ರಾಜ್ಯಾಧ್ಯಕ್ಷ ಶರಣಗೌಡ ಪಾಟೀಲ್, ಶಿವಶಂಕರ ಪಾಟೀಲ್ ಕಡ್ಯಾಳ್ ಅವರ ನೇತೃತ್ವದಲ್ಲಿ ದಳಪತಿಗಳ ನಿಯೋಗವನ್ನು ಬೆಂಗಳೂರಿನಲ್ಲಿಯ ಸಚಿವರ ಕಚೇರಿಗೆ ಭೇಟಿ ನೀಡಿ ಮನವಿ ಪತ್ರವನ್ನು ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿದ ಮನವಿ ಪತ್ರ ಸ್ವೀಕರಿಸಿ ಸಚಿವರು ಮಾತನಾಡಿ, ಈ ಹಿಂದೆಯೂ ಸಹ ಮನವಿ ಪತ್ರ ಸಲ್ಲಿಸಿದ್ದು, ಲೋಕಸಭಾ ಚುನಾವಣೆ ಬಂದಿರುವುದರಿಂದ ತಮ್ಮ ವಿಷಯ ಮುಖ್ಯಮಂತ್ರಿ ಗಮನಕ್ಕೆ ತರಲು ಸಾಧ್ಯವಾಗಲಿಲ್ಲ ಎಂದರು. ಈಗ ವಿಧಾನಸಭೆ ಅಧಿವೇಶನ ನಡೆಯುತ್ತಿದ್ದು, ಗೃಹ ಸಚಿವರಿಗೂ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನ್ಯಾಯಾಲಯದ ನೀಡಿದ ಆದೇಶ ಕುರಿತು ಸಹ ಅವರ ಗಮನಕ್ಕೆ ತರುವುದಾಗಿ ಎಂದು ಹೇಳಿದರು. ನಿಯೋಗದಲ್ಲಿ ಕಲಬುರಗಿ ಸಂಘದ ಜಿಲ್ಲಾಧ್ಯಕ್ಷ ಎ ಜಿ ಪಾಟೀಲ್, ರಾಯಚೂರು ಜಿಲ್ಲಾಧ್ಯಕ್ಷ ಅಮರೇಗೌಡ್, ಬೀದರ್ ಜಿಲ್ಲಾಧ್ಯಕ್ಷ ಪ್ರಭು ಹಾಲಹಳ್ಳಿ ಮಂಗಳಗಿ ಸೇರಿದಂತೆ ಇತರ ಜಿಲ್ಲೆಗಳ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಇದ್ದರು.